ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಕೋಡಿಮಠದ ಶ್ರೀಗಳ ಭವಿಷ್ಯ ಅಂದ್ರೆ ಸಾಕು, ಇಡೀ ರಾಜ್ಯದ ಜನ ಕಿವಿ ಅಗ್ಲ ಮಾಡಿ ಕೇಳ್ತಾರೆ. ಈ ಸಲ ಸಂಕ್ರಾಂತಿ ಹಬ್ಬದ ಹೊತ್ತಿಗೆ ಅವರು ಸ್ಪಷ್ಟವಾಗಿ ಏನೂ ಹೇಳದಿದ್ರು ಅದಕ್ಕೂ ಮುನ್ನ ಕೊಟ್ಟಿರುವಂತಹ ಸುಳಿವುಗಳು ಈಗ ರಾಜಕೀಯದಲ್ಲಿ ದೊಡ್ಡ ಸಂಚಲನ ಮೂಡಿಸ್ತಾ ಇವೆ. ಮುಖ್ಯವಾಗಿ siddaramaiah ಮತ್ತು dkshivakumar ಅವರ ರಾಜಕೀಯದ ಭವಿಷ್ಯದ ಬಗ್ಗೆ ಶ್ರೀಗಳ ಆಡಿಯೋ ಮಾತುಗಳು ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ, ಚರ್ಚೆ ಕೂಡ ಆಗ್ತಾ ಇದೆ. ಪ್ರತಿ ವರ್ಷ ಸಂಕ್ರಾಂತಿಗೆ ಭವಿಷ್ಯ ಹೇಳ್ತಿದ್ದಂತ ಕೋಡಿ ಶ್ರೀಗಳು ಈ ಬಾರಿ ಮಾತ್ರ ಮೌನಕ್ಕೆ ಶರಣಾಗಿದ್ದಾರೆ. ಹಬ್ಬಕ್ಕೂ ಮುನ್ನ ಅವರು ಮಾತನಾಡುತ್ತಾ ಸೂರ್ಯನನ್ನ ನೋಡಿ ಸಂಕ್ರಾಂತಿಯಲ್ಲಿ, ಚಂದ್ರನನ್ನ ನೋಡಿ ಯುಗಾದಿಯಲ್ಲಿ ಭವಿಷ್ಯ ಹೇಳ್ತೀನಿ ಅಂದಿದ್ರು. ಸದ್ಯಕ್ಕೆ ಸಂಕ್ರಾಂತಿ ಮುಗಿದ್ರು ಶ್ರೀಗಳು ಗುಟ್ಟು ಬಿಟ್ಟುಕೊಟ್ಟಿಲ್ಲ. ಆದ್ರೆ ಅವರು ಈ ಹಿಂದೆ ಕೊಟ್ಟಿರೋ ರಾಜಕೀಯ ಸುಳಿವುಗಳು ಈಗ ಮುನ್ನೆಲೆಗೆ ಬಂದಿದ್ದು ರಾಜ್ಯ ಸರ್ಕಾರದಲ್ಲಿ ಏನಾಗಬಹುದು ಅನ್ನೋ ಕುತೂಹಲವನ್ನ ಹೆಚ್ಚಿಸಿದೆ. ಎಲ್ಲರಿಗೂ ಇರೋ ದೊಡ್ಡ ಪ್ರಶ್ನೆ ಅಂದ್ರೆ dkshivakumar ಅವರು ಯಾವಾಗ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು. ಇದಕ್ಕೆ ಶ್ರೀಗಳು ಕೊಟ್ಟಿರೋ ಉತ್ತರ ತುಂಬಾನೇ ಮಾರ್ಮಿಕವಾಗಿದೆ. ಡಿಕೆಶಿ ಅವರು ಎಷ್ಟೇ ಕೆಲಸ ಮಾಡ್ಲಿ, ಎಷ್ಟೇ ಹೋರಾಟ ಮಾಡ್ಲಿ, ಅವರು ಸಿಎಂ ಆಗೋದು ಕೇವಲ siddaramaiahನವರ ಮನಸ್ಥಿತಿಯ ಮೇಲೆ ನಿಂತಿದೆಯಂತೆ. ಅಂದ್ರೆ siddaramaiahನವರೇ ಖುದ್ದಾಗಿ ಮನಸ್ಸು ಮಾಡಿ ಕುರ್ಚಿ ಬಿಟ್ಟು ಕೊಟ್ರೆ ಮಾತ್ರ ಡಿಕೆಶಿಗೆ ಚಾನ್ಸ್ ಸಿಗುತ್ತೆ ಅಂತ. highcommand ಹೇಳಿದ್ರು ಅಥವಾ ಯಾರೇ ಒತ್ತಡ ಹಾಕಿದ್ರು siddaramaiah ಅವರನ್ನ ಕುರ್ಚಿಯಿಂದ ಕೆಳಗಿಳಿಸೋದು ಯಾರಿಂದಲೂ ಸಾಧ್ಯವಿಲ್ಲ ಅನ್ನೋದು ಶ್ರೀಗಳ ಖಚಿತ ನುಡಿ. ಇನ್ನು ಯಾವಾಗ ಬದಲಾವಣೆ ಆಗಬಹುದು ಅನ್ನೋ ಒಗಟಿಗೆ ಶ್ರೀಗಳು ರಾಜ್ಯದ ಬಜೆಟ್ ಮಂಡನೆ ಆಗೋವರೆಗೂ siddaramaiah ಅವರೇ ಸಿಎಂ ಆಗಿ ಮುಂದುವರಿಯಲಿದ್ದಾರೆ. ಈ ಬಾರಿ ಬಜೆಟ್ ಲೆಕ್ಕಾಚಾರ ಮುಗಿದ ಮೇಲೆ ನಾಯಕತ್ವ ಬದಲಾವಣೆಯ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಸಿಗಬಹುದು ಅನ್ನೋ ಸುಳಿವು ಇದರಲ್ಲಿ ಅಡಗಿದೆ ಅಂತೆ. ಅಲ್ಲಿವರೆಗೂ ಕೂಡ ಯಾರೇ ಎಷ್ಟು ಪ್ರಯತ್ನ ಪಟ್ಟರು ಸರ್ಕಾರದಲ್ಲಿ ಯಾವುದೇ ಬದಲಾವಣೆ ಆಗಲ್ಲ ಅನ್ನೋದು ಸ್ಪಷ್ಟವಾಗಿ ರಾಜ್ಯದ ಕತೆ ಹೇಗಿದ್ರೆ ಜಗತ್ತಿನ ಪರಿಸ್ಥಿತಿಯ ಬಗ್ಗೆ ಕೂಡ ಶ್ರೀಗಳು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. 2026ರಲ್ಲಿ ಜಗತ್ತಿಗೆ ದೊಡ್ಡ ಮಟ್ಟದ ಕಂಟಕ ಕಾದಿದೆಯಂತೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ನಿರ್ಧಾರಗಳಿಂದಾಗಿ ಜಗತ್ತಿನಲ್ಲಿ ಅಶಾಂತಿ ಹೆಚ್ಚಾಗಬಹುದು ಮತ್ತು ದೇಶಗಳ ನಡುವೆ ಯುದ್ಧ ಶುರುವಾಗಬಹುದು ಅನ್ನೋ ಆತಂಕಕಾರಿ ವಿಚಾರವನ್ನ ಶ್ರೀಗಳು ಹೇಳಿದ್ದಾರೆ. ಒಟ್ನಲ್ಲಿ ರಾಜ್ಯದ ರಾಜಕೀಯದಲ್ಲಿ ಅಸಲಿ ಗುಟ್ಟು ಯುಗಾದಿ ಹಬ್ಬದ ನಂತರವೇ ರಟ್ಟಾಗಲಿದ್ದು ಅಲ್ಲಿವರೆಗೂ ಎಲ್ಲರೂ ಕಾದು ನೋಡ್ಬೇಕಿದೆ. ಇದಾಗಿತ್ತು ಇವತ್ತಿನ ಸುದ್ದಿ ಕರ್ನಾಟಕ. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.